ಡಿಸೆಂಬರ್ ಒಳಗೆ ಎರಡು ಮೂವಿ ಕ್ರ್ಯಾಶ್ ಅಂದ್ರೆ ಪಕ್ಕಾ ಆಗತ್ತವ. ಯಾವ್ಯಾವ ಅಂದ್ರ ಮೊದಲನೇದ ನಮ್ಮ ಮಾರ್ಕ್ ಮೂವಿ, ಆನಂತರ ಎರಡನೇದ ಫೋರ್ಟಿ ಫೈವ್ ಮೂವಿ. ಈ ಎರಡು ಮೂವಿಗಳ ತನ್ನದೇ ಆದ ಒಂದಷ್ಟು ಸ್ಪೆಷಾಲಿಟಿಗಳನ್ನ ಹೊಂದಿದವು. ಅದ್ರೊಳಗೆ ನಾವು ಮಾರ್ಕ್ ಮೂವಿ ನೋಡೋದಾದ್ರ ನಮ್ಮ ಸುದೀಪ್ ಅವರ ಸಿಂಗಲ್ ಹ್ಯಾಂಡ್ ಒಳಗೆ ಈ ಮೂವಿ ಒಳಗೆ ಅಭಿನಯಿಸತ್ತಾರು. ಅಂದ್ರ ಮೇನ್ ರೋಲ್ ಏನೈತ್ಲ ಅದ ಸುದೀಪ್ ಅವ್ರದ್ದು ಆಗಿರ್ತೈತಿ. ಅಂದ್ರ ಮೇನ್ ಫೋಕಸ್ನು ಒಂದು ಮೂವಿದ ನೈಟ್ ಒನ್ ನೈಟ್ ಶೋ ಅಂತ ಹೇಳ್ಬೋದು ನಾವು. ಅಂದ್ರ ಒನ್ ನೈಟ್ ಶೋ ಮ್ಯಾಗ ಡಿಪೆಂಡ್ ಇರುವಂಥ ಮೂವಿ ಅಂದ್ರೆ ಅದ ನಮ್ಮ ಮಾರ್ಕ್ ಮೂವಿ ಅಂತ ಹೇಳ್ಬೋದು. ಆನಂತರ ಇನ್ನೊಂದು ಸೈಡ್ ಒಳಗ ನಮ್ಮ ಫೋರ್ಟಿ ಫೈವ್ ಮೂವಿ, ಇದ್ರೊಳಗ ಮೂರು ದಿಗ್ಗಜರ ಅಭಿನಯಿಸತ್ತಾರು. ಮೊದಲನೇದವರ ನಮ್ಮ ಶಿವಣ್ಣ, ಆನಂತರ ಉಪ್ಪಿ ಬೋಸ, ಆನಂತರ ನಮ್ಮ ರಾಜ್ಬೀರ್ ಶೆಟ್ಟಿ ಅವರ. ಟೋಟಲ್ ಆಗಿ ಹೇಳೋದಾದ್ರೆ ಎರಡು ಮೂವಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಅದಾವು. ಮೊದಲನೇ ನಾವು ಎರಡು ಮೂವಿದ ಟೀಸರ್ನ ನೋಡೋದಾದ್ರೆ ಎರಡು ಮೂವಿ ಕೂಡ ಅಲ್ಟಿಮೇಟ್ ಲೆವೆಲ್ ಟೀಸರ್ನ ರಿಲೀಸ್ ಮಾಡಿದ್ದು. ಇಲ್ಲಿ ಮಾರ್ಕ್ ಒಳಗೆ ನೋಡೋದಾದ್ರೆ ನಾವು ಅನೇಕ ಫೈಟಿಂಗ್ ಸೀನ್ಗಳನ್ನ ನೋಡ್ತಾವು. ಈ ಕಡೆ ನಾವು ಫೋರ್ಟಿ ಫೈವ್ ಮೂವಿ ಒಳಗೆ ನೋಡೋದಾದ್ರೆ ಅನೇಕ ರೀತಿಯ ಥ್ರಿಲ್ಲಿಂಗ್ ಪಾಯಿಂಟ್ಗಳನ್ನ ನೋಡ್ತಾವು. ಅಂದ್ರೆ ಎರಡೂ ಕೂಡ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದವು. ಬಟ್ ನನಗೆ ಏನು ಅನಿಸ್ತಂದ್ರ ಎರಡಕ್ಕೂ ಕಂಪೇರ್ ಮಾಡಿ ನೋಡ್ರೆ ಫೋರ್ಟಿ ಫೈವ್ ಮೂವಿ ಒಂದು ಮಟ್ಟಿಗೆ ಎಲ್ಲೋ ಒಂಥರ ಹೈಯನ್ನು ಕ್ರಿಯೇಟ್ ಮಾಡೈತಿ. ಆನಂತರ ಇದ್ರದ್ದೊಂದು ಸಾಂಗ್ ಕೂಡ ರಿಲೀಸ್ ಆಗಿತ್ತು. ಆ ಸಾಂಗ್ ಕೂಡ ನೋಡ್ರಿ ನಾವು ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು ಅಂತ ಹೇಳ್ಬೋದು. ಅಂದ್ರೆ ಟೋಟಲ್ ಆಗಿ ಮೂರು ಜನರ ಫ್ಯಾನ್ಸ್ ಒಂದು ಕಡೆ ಆದ್ರೆ ಸುದೀಪ್ ಅವ್ರ ಫ್ಯಾನ್ಸ್ಗಳ ಒಂದು ಕಡೆ ನಿಂತಾರ. ಅಂದ್ರೆ ಯಾರ ಮೂವಿ ಹೈ ಹೋಕತಿ, ಯಾರ ಮೂವಿ ಫ್ಲಾಪ್ ಆಗೈತಿ ಅಂದ್ರೆ ಎರಡು ಕೂಡ ಡಿಸೆಂಬರ್ ಒಳಗೆ ರಿಲೀಸ್ ಆಗೋದವು. ಆನಂತರ ಇದ್ರ ಬಗ್ಗೆ ಒಂದು ಸುದೀಪ್ ಅವರನ್ನ ಅನಿಸಿಕೆ ಕೇಳಿದ್ರ ಯಾವ ಕಾರಣಕ್ಕೆ ನೀವು ಡಿಸೆಂಬರ್ ಒಳಗೆ ಈ ಮೂವಿಯನ್ನ ರಿಲೀಸ್ ಮಾಡತ್ತಾರಿ ಅಂತ ಕೇಳಿದಾಗ ಅವರ ಕೊಟ್ಟಂತ ಆನ್ಸರ್ನ ನಾವು ನೋಡಿದ್ರೆ ಸಿಂಪಲ್ ಆಗಿ ಕೊಟ್ಟಿರು. ಏನಂದ್ರ ಈಗ ನಾವು ನೋಡಿದ್ರ ಮಾರ್ಚ್ ಏಪ್ರಿಲ್ ಅಂತಂದ್ರ I P L start ಆಗೈತಿ. ಅವಾಗಂದ್ರೆ ಯಾರು ಹುಡುಗರು ನೋಡೋದಿಲ್ಲ. ಆನಂತರ ಎಕ್ಸಾಮ್ಗಳು ಸ್ಟಾರ್ಟ್ ಆಕಾವು. ಅವಾಗ ಕೂಡ ನಮ್ಮ ಮೂವಿ ಓಡೋ ಚಾನ್ಸ್ ಕಡಿಮೆ ಐತಿ. ಈಗ ನಾವು ರಿಲೀಸ್ ಮಾಡೋದಾದ್ರೆ ಡಿಸೆಂಬರ್ ಒಳಗೆ ಮಾಡಬೇಕು ಅನ್ನೋ ಒಂದು ಸ್ಟೇಟ್ಮೆಂಟನ್ನು ನೀಡಿದ್ರು. ಅದ್ರೊಳಗೆ ಒಂದು ಎದುರು ಹಾಕೋದು ಯಾರನ್ನ, ಶಿವಣ್ಣ, ಆನಂತರ ಉಪ್ಪಿ ಅವರನ್ನ, ಆನಂತರ ರಾಜ್ಬೀರ್ ಶೆಟ್ಟಿ ಅವರನ್ನ ಎದುರು ಹಾಕೊಂಡು ಕಾಸ ಒಂದು ಡಿಸೆಂಬರ್ ಒಳಗೆ ಒಂದು ಮಾರ್ಕ್ ಮೂವಿನ ರಿಲೀಸ್ ಮಾಡೋರದಾರು. ನೋಡೋಣ ಯಾವ ರೀತಿಯಾಗಿ ಮೂವಿ ಇದಾಗಿದೆ ಅಂತೇಳಿ, ಮೂವಿ ಯಾವ ಯಾವ ಹೆಚ್ಚು ಹೋಗತಿ. ಬಟ್ ಒಂದು ವಿಷಯ ಮಾತ್ರ ಕನ್ಫರ್ಮ, ಎರಡು ಮೂವಿ ಒಳಗೆ ಒಂದು ಮೂವಿ ಮಾತ್ರ ಓಡ್ತೈತಿ. ಅದ ಮಾರ್ಕ್ ಆಕೈತೋ ಏನೋ ಪೊಟ್ಟಿ ಪಾಯ್ ಆಕೈತೋ ಕಾದ್ ನೋಡೋಣ. ಡಿಸೆಂಬರ್ ಒಳಗೆ ಒಂದು ಕನ್ನಡ ವೀಕ್ಷಕರಿಗೆ ಒಂದು ಹಬ್ಬನ ಸೃಷ್ಟಿ ಮಾಡೋದಾವ ಇವೆರಡು ಮೂವಿ. ಒಂಥರ ಹೇಳ್ಬೇಕಂದ್ರೆ ನನಗೆ ಮಾರ್ಕ್ ಮೂವಿಗಿಂತ ಫೋರ್ಟಿ ಫೈವ್ ಮೂವಿ ಮೂವಿ ಏನೋ ಒಂಥರ ಸ್ಪೆಷಾಲಿಟಿ ಒಳಗೆ ಕಾಣಿತು. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಮೂರು ಜನರನ್ನ ನೋಡ್ತೇವೆ ನಾವು. ಮೂರು ಜನ ತಮ್ಮ ವಿಶೇಷತೆಗಳನ್ನ ಹೊಂದಿದಾರು. ಅದ್ರೊಳಗೂ ಈಗ ರಾಜ್ಬೀರ್ ಶೆಟ್ಟಿ ಅವರಂತ್ರಿ ಅಲ್ಟಿಮೇಟ್ ಲೆವೆಲ್ ಕನ್ನಡ ಇಂಡಸ್ಟ್ರಿ ಒಳಗೆ ಕಾಣಿಸತ್ತಾರು. ನಾವು ನೋಡ್ಬೋದು ನಾವು ಅವ್ರದ್ದೊಂದು ಸೂಪರ್ ಸೋ ಮೂವಿ ಅಲ್ಟಿಮೇಟ್ ಲೆವೆಲ್ ಒಳಗೆ ಓಡಿತು. ಅದೇ ರೀತಿ ಈ ಮೂವಿ ಓಡ್ತೈತೋ ಏನೋ ಒಂದು ಅನ್ಕೊಂಡ ಮಟ್ಟಿಗೆ ರೀಚ್ ಆಗೋದಿಲ್ಲ ನೋಡೋಣ. ಮತ್ತು ಉಪ್ಪಿ ಬಾಸ್ ಅವ್ರ ಲುಕ್ಕ, ಅವರ ಗಾಡಿಯನ್ನು ನೋಡ್ರೆ ಅಲ್ಟಿಮೇಟ್ ಲೆವೆಲ್ ಒಳಗೆ. ಆನಂತರ ಶಿವಣ್ಣ ಅವ್ರ ಬಗ್ಗೆ ಅಂತ್ರಿ ಮಾತಾಡೋದು ಬೇಡ, ಯಾವುದೋ ಮೂವಿ ಇದ್ರೂ ಕೂಡ ಒಂಥರ ಟಾಪ್ ಕ್ಲಾಸ್ ಆ್ಯಕ್ಟ್ರ. ಆನಂತರ ಇಲ್ಲಿ ಹ್ಯಾಟ್ರಿಕ್ ಹೀರೋ, ಆನಂತರ ರಿಯಲ್ ಸ್ಟಾರ, ಆನಂತರ ನಮ್ಮ ಏನೀಗ ಅನ್ಬೋದು ಇವ್ರಿಗೆ ಒಂದು ಕನ್ನಡದ ಒಂದು ಹೊಸ ಪ್ರತಿಭೆ ಅಂತ ಹೇಳ್ಬೋದು ನಮ್ಮ ರಾಜ್ಬೀರ್ ಶೆಟ್ಟಿ ಅವರಿಗೆ. ಇವರು ಮೂರು ಮಂದಿ ಒಂದು ಸೈಡ್ ಹೋಗಿದ್ರ, ಸಿಂಗಲ್ ಹ್ಯಾಂಡ್ ಕಿಚ್ಚ ಬಾಸ್ ಅವರ ಒಂದು ಸೈಡ್ ಅದಾರು. ಯಾರ ಮೂವಿಗೆ ನಿಮ್ಮ ಒಂದು ಸಪೋರ್ಟ್ ಇರ್ತೈತಿ ಅನ್ನೋದು ಕೆಳಗಡೆ ಕಾಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ. ಯಾವ ಕಾರಣಕ್ಕೆ ಇದನ್ನು ಕೇಳತ್ತಾನಂದ್ರೆ ನಾನು ಈಗ ನೋಡ್ಬೋದು, ನಾವು ಅನೇಕ ಮೂವಿಗಳು ರಿಲೀಸ್ ಆಗತ್ತವು, ಅದ್ರೊಳಗೆ ನಾವು ಕಂಪೇರ್ ಇಟ್ಟು ನೋಡ್ರೆ ನಾವು ಯಾವ ಹೋಪ್ ಇಟ್ಟವಲ್ಲ ಅವೆಲ್ಲ ಹೋಪ್ ಇಟ್ಟಿದ್ದನ್ನ ಕಡಿಮೆ ಇವನ್ ಬಜೆಟನ್ನು ಇದು ಮಾಡ್ಕೊಳತ್ತಾವ ರಿಕವರಿ. ಅದ್ರೊಳಗೂ ನಾವು ಯಾವ ಹೋಪ್ ಇಟ್ಟಿರೋದಿಲ್ಲ ಅವು ಮಾತ್ರ ಫುಲ್ ಓಡತ್ತಾವು. ಅಂದ್ರೆ ಯಾರು ಟ್ರೈಲರ ಟೀಸರ್ಕ್ಕಿಂತ ಕಂಪೇರ್ ಮಾಡಿ ನೋಡಿದಾರೆ ನಾವು ಮೂವಿ ಒಳಗೆ ಭಾಳಷ್ಟು ರೀತಿಯ ಡಿಫ್ರೆನ್ಸನ್ನು ನೋಡ್ತೇವೆ. ಅಂದ್ರೆ ಏನನ್ನ ತೋರಿಸ್ಬೇಕಾಗಿತ್ತಲ್ಲ ಆಡಿಯನ್ಸ್ಗೆ ಅದನ್ನು ಬಿಟ್ಟು ಉಳ್ಕಿದ್ದೆಲ್ಲ ತೋರ್ಸತ್ತಾರ ಈಗಿನ ಪ್ರೆಸೆಂಟ್ ಮೂವಿಗಳ. ಬಟ್ ನಾವು ಮೊದಲಿನ ಮೂವಿಗಳು ಹಂಗೆ ಇರಾಕಿಲ್ಲ, ಅಂದ್ರೆ ಅವರು ಒಂದು ಏನು ಓನ್ ವೇ ಒಳಗೆ ತೋರಿಸ್ತಿರಲ್ಲ ಅದೊಂದು ಸ್ಪೆಷಾಲಿಟಿ ಆಗಿರ್ತಿತ್ತು. ಬಟ್ ಈಗಿನ ಮೂವಿಗಳು ನೋಡ್ರಿ ನಾವು ಈಗ ನಾವು ಉದಾಹರಣೆಗೆ ಹಿಂದಿ ಮೂವಿ ತಗೋದಾರ ಆ ವಾರ್ ಟು ಮೂವಿ ನೋಡಿದ್ವು, ಆನಂತರ ಬಾಗಿ ನೋಡಿದ್ವು, ಬಾಗಿ ಆನಂತರ ಇವೆಲ್ಲ ಮೂವಿಗಳು ನೋಡ್ರು ಕೂಡ ಒಂಥರ ಏನು ಅವ್ರಿಗೆ ಕೊಡಬೇಕಾಗಿತ್ತಲ್ಲ ಅದನ್ನು ಕೊಟ್ಟೇ ಇಲ್ಲ. ಅದ್ರೊಳಗೂ ನಮ್ಮ ಕನ್ನಡ ಇಂಡಸ್ಟ್ರಿಯವ್ರು ಮಾತ್ರ ಭಾಳಷ್ಟು ಲೆವೆಲ್ ಒಳಗೆ ನಮ್ಮ ಏನು ಭಾರತದೊಳಗೆ ಒಂದು ಹವಾನ ಕ್ರಿಯೇಟ್ ಮಾಡ್ತಾರೋ, ಕೇವಲ ನಮ್ಮ ಇಂಡಿಯಾ ಒಳಗೆ ಅಷ್ಟೇ ಅಲ್ಲ ವರ್ಲ್ಡ್ ವೈಡ್ ಕೂಡ ಹವಾ ಮಾಡ್ತಾರೋ. ಉದಾಹರಣೆಗೆ ನೋಡ್ಬೋದು ನಾವು ಕಾಂತಾರ ಆಗಲಿ, ಸೂಪರ್ ಸೋ ಆಗಲಿ, ಇವೆರಡೂ ಕೂಡ ಬಹಳಷ್ಟು ಮ್ಯಾಸಿವ್ ಸಕ್ಸಸ್ಸನ್ನು ಪಡ್ಕೊಂಡು ಅದೇ ರೀತಿ ಒಳಗೆ ಈಗ ಪೊಟ್ಟಿ ಪಾಯಿ ಹೋಗೋತೇವೆ ಮಾರ್ಕ್ ಹೋಗೋತೇವೆ ನೋಡ್ಬೇಕಾಗೈತೆ ನಾವು. ಯಾವ ಕಾರಣಕ್ಕಂದ್ರೆ ಇಲ್ಲಿ ಏನು ಇವೆರಡು ಕುರ್ದು ಕುಸ್ತಿ ಇಲ್ಲ, ಇವ ಬೇರೆ ಮೂವಿಗಳನ್ನ ಮುಂದೆ ಹೋಗಕ್ಕೆ ಬಿಡೋದಿಲ್ಲ. ಅಂದ್ರೆ ಇದು ಅದರ್ವೈಸ್ ಈ ಡಿಸೆಂಬರ್ ಒಳಗೆ ಬೇರೆ ಯಾವ ಮೂವಿ ರಿಲೀಸ್ ಆದವು ಅಂದ್ರೆ ಪಕ್ಕಾ ಹೋಗೋದಿಲ್ಲ. ಯಾವ ಕಾರಣಕ್ಕಂದ್ರೆ ಎರಡು ಬಿಗ್ ಮೂವಿಗಳು ರಿಲೀಸ್ ಆಗೋ ಸಂದರ್ಭದಾಗ ಮೂರನೆಯ ಮೂವಿ ಡೆಫಿನೆಟ್ ಆಗಿ ಸೈಲೆಂಟ್ ಆಗಿಬಿಡ್ತೈತಿ. ಆ ರೀತಿ ಸಿಚುವೇಶನ್ ಆಗೋದ ಭಾಳಷ್ಟು ನಾವು ನೋಡ್ತೇವೆ. ಅದ್ರೊಳಗೂ ಇವ ನಾಲ್ಕು ಜನ ಹೀರೋಗಳದಾರಂದ್ರೆ ನಾವು ತಿಳ್ಕೊಂಬಿಡ್ಬೇಕು ಇಲ್ಲಿ ಮಾತ್ರ ಒಂದು ಬೆಂಕಿ ಹತ್ತೈತಿ ಅಂತೇಳಿ. ಮೂರು ಮಂದಿ ಒಂದು ಸೈಡ್ ನಿಂತಾರೋ, ಒಬ್ಬ ಒಂದು ಸೈಡ್ ನಿಂತಾನೋ. ಅಂದ್ರೆ ಇಲ್ಲಿ ಏನಂತ ಹೇಳ್ಬೋದು ನಾವು ಅಂದ್ರೆ ಒಂಥರ ಫುಲ್ ಕ್ರ್ಯಾಶನ ಆಗ್ಬಿಡ್ತೈತಿ. ನೋಡೋಣ ಯಾರಿಗೆ ಜಯ ಸಿಗ್ತೈತಿ, ಯಾರ ಒಂಥರ ಫ್ಲಾಪ್ ಆಕಾರು ಅಂತ ಹೇಳ್ಬೋದು. ಒಟ್ಟು ಟೋಟಲ್ ಆಗಿ ನನ್ನ ಪ್ರಕಾರ ನೋಡೋದಾದ್ರೆ ಮಾರ್ಕ್ ಮೂವಿಕ್ಕಿಂತನೂ ಒಂದು ಫೋರ್ಟಿ ಫೈವ್ ಮೂವಿ ಒಂದು ನನಗೆ ಸ್ಪೆಷಾಲಿಟಿ ಏನು ಅನಿಸ್ತಂದ್ರೆ ಒಂದಷ್ಟು ಥರ ಡಿಫ್ರೆಂಟಾಗಿ ಟ್ರೈ ಮಾಡೋಕೆ ಟ್ರೈ ಮಾಡಿದರು. ಇದು mark movie one line story ಆದ್ದರಿಂದ ಒನ್ ನೈಟ್ದಷ್ಟೇ ಇದ್ರ ಕತೆ ತೋರಿಸ್ಬೇಕು ಇವ್ರು ಏನೋ ತೋರಿಸ್ರು ಕೂಡ. ಬಟ್ ಇಲ್ಲಿ ಫೋರ್ಟಿ ಫೈವ್ ಒಳಗೆ ಹಂಗಿಲ್ಲ, ಇವ್ರು ಏನಾರ ತೋರಿಸ್ಬೇಕಂದ್ರೆ ಸ್ಪೆಸಿಫಿಕ್ ಆಗಿ ಬೇರೆ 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 ಮೂವಿಗಳ್ದು ಒಂದಷ್ಟು ಪ್ಲ್ಯಾನ್ ಅದ ಇವ್ರ ಕಡೆ. ಆನಂತರ ನಾವು ಅದ್ರೊಳಗೆ ನೋಡಿದ್ವಲ್ಲ ಏನು ಟೀಸರ್ ರಿಲೀಸ್ ಮಾಡ್ರು, ಟೀಸರ್ ಮಾತ್ರ ಬೆಂಕಿ ಲೆವೆಲ್ ಒಳಗಿತ್ತು. ಒಂದೊಬ್ರದ್ದು ಒಂದೊಂದು ಸೀನ್ಗಳು ಏನು ನೋಡಿದ್ವಲ್ಲ ನಾವು ಅಲ್ಟಿಮೇಟ್ ಲೆವೆಲ್ ಒಳಗಿದ್ದು ಒಂದು ಫೋರ್ಟಿ ಫೈವ್ ಮೂವಿ ಒಳಗೆ. ಅದೇ ರೀತಿ ಮಾರ್ಕ್ ಮೂವಿದು ಕೂಡ ಅದು ಒಂದು ವಿಶೇಷತೆ, ಫೈಟಿಂಗ್ ಸೀನ್ಗಳಾಗಲಿ, ಆನಂತರ ಕಿಚ್ಚ ಅವರ ಹೊಸ ಲುಕ್ ಆಗಲಿ ಎಲ್ಲ ಕಂಪೇರ್ ಮಾಡಿ ನೋಡ್ರೆ ಎರಡೂ ಕೂಡ ಚಲೋ ಹೈಪನ್ನು ಕ್ರಿಯೇಟ್ ಮಾಡ್ಕೊಂತ ಹೋಗುವಂಥ ಮೂವಿಗಳದಾವು. ನೋಡೋಣ ನಮ್ಮ ಅನಿಸಿಕೆ ಏನಂದ್ರೆ ಸಿಂಪಲಾಗಿ ಹೇಳ್ತಾನು, one lines to one through ಹೊಡೆದಾರ ಮಾರ್ಕ್ ಮೂವಿಕ್ಕಿಂತ ಒಂದು ಎರಡು ಪಟ್ಟ ಅಂದ್ರೆ ಒಂದು ಟೂ ಪರ್ಸೆಂಟ್ರ ಒಂದು ಹೆಚ್ಚು ಇದಿರೋದು ಯಾವುದಕ್ಕಂದ್ರೆ ಒಂದು ಫೋರ್ಟಿ ಫೈವ್ ಮೂವಿಗೆ. ಯಾವ ಕಾರಣಕ್ಕಂದ್ರೆ ಇಲ್ಲೇ ಮೂರು ಜನರ ಒಂದು ಏನು ಫ್ಯಾನ್ ಫಾಲೋಯಿಂಗ್ ಇದಾರಲ್ಲ, ಇವರು ಮೂರು ಮಂದಿ ಕೂಡಿ ನಿಲ್ತಾರೋ. ಇಲ್ಲೇ ಕಿಚ್ಚ ಅವರ ಫ್ಯಾನ್ ಬೇಸನ್ನು ನೋಡೋದಾದ್ರೆ ನಾವು ಇವರ ಮೂರು ಮಂದಿಕ್ಕಿಂತ ಕಡಿಮೆ ಆಗೋ ಚಾನ್ಸ್ ಭಾಳ ಐತಿ. ಯಾವ ಕಾರಣಕ್ಕಂದ್ರೆ ಈಗ upendra ಅವರ ಒಂದು ನಿಂತು ಹೋದಾದ್ರ ಅವ್ರಿಗೆ ಓನ್ ಫ್ಯಾನ್ ಬೇಸ್ ಅದಾರ. ಅಂದ್ರೆ ಇವ್ರಿಗೆ ಇದ್ದು ಇರೋಕ್ಕಿಂತ ಬಹಳಷ್ಟು ಡಿಫ್ರೆನ್ಸ್ ಲೆವೆಲ್ ಫ್ಯಾನ್ ಬೇಸನ್ನು upendra ಅವ್ರು ಹೊಂದಿದಾರು. ಆನಂತರ rajbshetty ಅವ್ರು ನೋಡೋದಾದ್ರೆ ಒಂದು ಕಾಮಿಡಿ ಥ್ರಿಲ್ಲರ್ ಯಾರು ಯೂಸ್ ಮಾಡ್ತಾರಲ್ಲ ಅವರೆಲ್ಲ ಆಬ್ವಿಯಸ್ಲಿ rajbshetty ಅವ್ರ ಫ್ಯಾನ್ಸ್ ಆಗಿದಾರು. ಆನಂತರ ಈಗ ಮೊನ್ನೆ ಸೂಪ್ರಮ್ ಸೋ ಏನು ರಿಲೀಸ್ ಆತಲ್ಲ ಈಗ ಒಂದು ಟೂ ಮಂತ್ಸಿಂದ, ಆ ಮೂವಿ ಸಂಬಂಧ ಅಂತ್ರಿ ಬಹಳಷ್ಟು ಜನ ಫ್ಯಾನ್ಸ್ ಆದರು ನಮ್ಮ ರಾಜ್ಬೀರ್ಗೆ. ಈಗ ಈಗ ಈ ಮೂವಿ ಬರ ಆಯ್ತಲ್ಲ, ಇದ್ರೊಳಗೆ ಒಂದು ಹೊಸ ಥರ ಆ್ಯಕ್ಟಿಂಗ ನೋಡೋಣ ಯಾವ ರೀತಿಯಾಗಿ ಇದ್ರೊಳಗೆ ಇರ್ತಾರಂತೇಳಿ. ಆ ನಂತರ ನಮ್ಮ ಹ್ಯಾಟ್ರಿಕ್ ಹೀರೋ ಅವರ ಫ್ಯಾನ್ಸ್ ಅಂತ ಹೇಳೋದ ಬೇಡ, ಒಂದು ಬಹಳಷ್ಟು ಲಾಯಲ್ ಫ್ಯಾನ್ಸನ್ನು ಹೊಂದಿದರು ಶಿವರಣ್ಣ ಅವರ. ಆನಂತರ ಸುದೀಪ್ ಅವರು ಫ್ಯಾನ್ಸ್ ಬೇಸ್ ಇಲ್ಲ ಅಂತಲ್ಲ, ಇವ್ರದ್ದು ಕೂಡ ಒಂದು ಅಭಿನಯ ಚಕ್ರವರ್ತಿಗೆ ಒಂದು ಅನೇಕ ದೊಡ್ಡ ಸಾಮ್ರಾಜ್ಯನ ಐತಿ ಇವ್ರದ್ದು ಕೂಡ. ನೋಡೋಣ, ಟೋಟಲ್ ಆಗಿ ಹೇಳೋದಾರ ನನ್ನ ಪ್ರಕಾರ ಒಂದು ಸಣ್ಣ ಮಟ್ಟಿಗೆ ಆದ್ರು ಒಂದು ಸಣ್ಣ ಪರ್ಸೆಂಟ್ ಆದರೂ ಒಟ್ಟು ಹೆಚ್ಚು ಇದಿರೋದು ಯಾವುದಕ್ಕಂದ್ರೆ ಒಂದು ಫೋರ್ಟಿ ಫೈವ್ ಮೂವಿಗೆ ಅಂತೇಳಿ ನನ್ನ ಅಭಿಪ್ರಾಯ. ಮತ್ತು ಇವೆರಡಕ್ಕೂ ಕಂಪೇರ್ ಮಾಡಿ ನೋಡ್ರೆ ಒಂದು ಫೋರ್ಟಿ ಫೈವ್ ಮೂವಿ ಏನೈತಲ್ಲ ಇದೊಂದು ಕೈ ಮ್ಯಾಲ ಐತಿ. ಯಾವ ಕಾರಣಕ್ಕಂದ್ರೆ ಇದ್ರೊಳಗೆ ಯೂಸ್ ಮಾಡಿದಂಥ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಗಳಾಗಲಿ, ಆನಂತರ ವಿ ಎಫ್ ಎಕ್ಸ್ ಎಫೆಕ್ಟ್ಗಳಾಗಲಿ, ನಾವು ಮಾರ್ಕ್ ಮೂವಿ ಯಾವುದೇ ರೀತಿಯ ಒಂದು ಫುಲ್ ಇದ್ರೊಳಗಿರುವಂಥ ವಿ ಎಫ್ ಎಕ್ಸ್ ಯಾವ ನೋಡಿಲ್ಲ. ಅದೇ ರೀತಿ ನಾವು ಈ ಕಡೆ ಫೋರ್ಟಿ ಫೈವ್ ಒಳಗೆ ಅನೇಕ ರೀತಿಯ ವಿ ಎಫ್ ಎಕ್ಸ್ಗಳು ನೋಡ್ತೇವೆ. ಅಂದ್ರೆ ವಿ ಎಫ್ ಎಕ್ಸ್ ಎಫೆಕ್ಟ್ಗಳಿಗೆ ಅಂತಲೇ ಮಾಡಿದಾರೆ ಮೂವಿ ಅಂತ ಅನ್ನಿಸ್ತು. ಆ ಕಾರಣದಾಗ ನೋಡೋದಾದ್ರೆ ನಾವು obviously forty five movie best of best ಐತಿ. ಇದ್ರೊಳಗೆ ಮಾರ್ಕ್ ಮೂವಿಗಿಂತ ಫೋರ್ಟಿ ಫೈವ್ ಮೂವಿ ಒಂದು ಕೈ ಮೇಲೈತಿ. ಒಟ್ಟು ಟೋಟಲ್ ಆಗಿ ಹೇಳೋದಂದ್ರೆ ಬ್ಲಾಸ್ಟ್ ಅಂತ್ರಿ ಆಗೋದನ್ನ ಡಿಸೆಂಬರ್ ಒಳಗೆ. ಈ ಬ್ಲಾಸ್ಟ್ ಒಳಗೆ ಯಾರು ಮುಂದೆ ಹೋಕಾರು ಯಾರು ಹಿಂದೆ ಉಳಿತಾರೋ ಅನ್ನೋದನ್ನ ನೋಡೋಣ. ನಿಮ್ಮ ಅಭಿಪ್ರಾಯ ಏನನ್ನೋದ ಕೆಳಗಡೆ ಕಾಮೆಂಟ್ ಬಾಕ್ಸ್ ಕಮೆಂಟ್ ಹಾಕ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.